ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ಜಾಗ ಇದು. ಧರ್ಮದ ಗುಡ್ಡ ಅಂದರೆ ಧರ್ಮ. ಇದು ಎಲ್ಲ ಕೇರಿಗಳಿಗೆ ಗಡಿ.
ಇದು ಹಾಂ ಹಾಂ ಹಾಂ
ಹೌದು, ಇದಕ್ಕೆ ಉಕ್ಕಡ ಅಂತ ಕರಿತಾ ಇದ್ರು.
ಉಕ್ಕಡ.
ಉಕ್ಕಡ ಉಕ್ಕಡ ಅಂತಂತಂದರೆ ನೀವು ಯಾವುದೇ ಬುಕ್ದಲ್ಲಿ ನೀವು ರೆಫರ್ ಮಾಡಿದ್ರು ಕೂಡ ಅದು ಗಡಿ ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ.
ಉಕ್ಕಡ ಅಂದ್ರೆ ಏನು ಸರ್? ಹಾಂ
ಹಾಂ, ಈಗ ಅಲ್ಲಿ ಫಸ್ಟ್ ಭಾರತ ಕೇರಿ ನಿಜಲಿಂಗಮ್ಮ ಕೂಡ ಜಾಗಕ್ಕಿಲ್ಲ, ನಾವು ಮ್ಯಾಸ್ ಕೇರಿ ಹೋಗಿ ನಾವು ಹುಲಿಗೆಮ್ಮ ಕೊಂಗಮ್ಮನ ನಮ್ಮದೇ ಫಸ್ಟ್ ಇಲ್ಲ ತನ್ನಂಗಿಲ್ಲ.
ಅನ್ನಂಗಿಲ್ಲ. ಅದು ಪದ್ಧತಿ ಆಗಿನ ಕಾಲದಿಂದನೂ ಬಂದಿದೆ, ಅದು
ಪದ್ ಆಗಿನ ಕಾಲದಿಂದ ಬಂದಿರತಕ್ಕಂಥ ಪದ್ಧತಿಯ ಪ್ರಕಾರನೇ ನಡ್ಕೋಬೇಕು.
ನಡ್ಕೋಬೇಕು. ಹ್ಞೂ ಹ್ಞೂ ಹಾಂ
ಚೀನಾದ ಯುಎನ್ ಸಂಘ
ಹಾಂ
ಅವನ ದಸರಾದ ಬಗ್ಗೆ ಉಲ್ಲೇಖ ಕೊಟ್ಟಾನ. ನನ್ನ ನನ್ನ ಕಣ್ಣು ನನಗೆ ಸೋತೋಗಿವೆ ಇದಕ್ಕಂತಂದೇಳಿ. ಇಂಥ ವರ್ಣನ ವರ್ಣಭರಿತವಾಗಿರ್ತಕ್ಕಂಥ ಈ ಒಂದು ದಸರಾ ಹಬ್ಬವನ್ನು ನನ್ನ ಜೀವನದಲ್ಲಿ ನಾನು ನಾನು ಎಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ ಅಂತಂದೇಳಿ ತನ್ನ ಒಂದು ಬುಕ್ದಲ್ಲಿ ಅವನು ದಾಖಲೆ ಮಾಡ್ಯಾನ.
ಹೌದಾ ಸರ್?
ಹೌದು ಸರ್.
ಹ್ಞೂ
ಈಗ ಆನಂದ್ ಸಿಂಗ್ ಅವ್ರ ಮಗ ಸಿದ್ಧಾರ್ಥ್ ಸಿಂಗ್ ಕೊಟ್ಟದ್ದು ಇಪ್ಪತ್ತೊಂದು ಕೆ ಜಿ ಬೆಳ್ಳಿ, ಕರೆಕ್ಟಾ? ಅಲ್ಲಿ ಅಲ್ಲಿ ನಾವು ಒಳಗಡೆ ಗವಿಯಲ್ಲಿ ಹೋದರೆ ನಾವು Hampi ಯಲ್ಲಿ ತೇಲ್ತೀವಿ ನಾವು.
ಹ್ಞೂ
ಮರಿಯಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ ಕಡೆಯಿಂದ ಎಲ್ಲ ಕಡೆಯಿಂದ ಇಲ್ಲಿ ಜನ ಇದಾಗ್ತದೆ.
ಹೌದು,
ಹ್ಞೂ
ಧರ್ಮ ರಕ್ಷಣೆಗೋಸ್ಕರ.
ನಿಜವಾದ ಧರ್ಮ ಅಂತಂದಂದರೆ ಎಲ್ಲ ರೀತಿಯಿಂದನೂ.
ಪಾಂಡವರು ವಾಸ ಮಾಡುವ ಸ್ಥಳ ಅಲ್ಲ.
ಹೌದು, ಪಾಂಡವರು ವಾಸ ಮಾಡಿ ಇಲ್ಲಿ ಈ ಬ ಇದೇ ಬನ್ನಿ ಮರದಲ್ಲಿ ಅವರು ತಮ್ಮ ಸಶಸ್ತ್ರಗಳನ್ನ ವನವಾಸಕ್ಕೆ ಹೋಗ್ಬೇಕಾದ್ರೆ
ಬನ್ನಿ ಮರದು ಶಸ್ತ್ರಾಸ್ತ್ರಗಳನ್ನ ಇಟ್ಟು ಇಲ್ಲಿಟ್ಟೋಗಿದ್ರು
ಎಲ್ಲಿ ಸರ್?
ಈ ಇದೇ ಬನ್ನಿ ಮರದ ಇದೇ ಬನ್ನಿ ಮರ ಬನ್ನಿ ಬೆಳೆದು ಇಲ್ಲೇ
ಮರದಲ್ಲಿ.
Chala Madhyama YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
Chala Madhyama YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.
ಸ್ನೇಹಿತರೆ, ಧರ್ಮದ ಗುಡ್ಡಕ್ಕೆ ನಾವು ಹೋಗ್ತಾ ಇದ್ದೀವಿ ಇವಾಗ. ಸಾರ್ ಕಾರ್ ತೆಗಿತಾ ಇದ್ದಾರೆ, ಹೋಗೋಣ ಅವ್ರ ಜೊತೆಗೆ ಹೋಗಿ ಅಲ್ಲಿನ ಇತಿಹಾಸದ ಬಗ್ಗೆ ಎಲ್ಲ ಹಿನ್ನೆಲೆ ಬಗ್ಗೆ ನಮ್ಗೆ ಹೇಳ್ತಾರೆ. ಬನ್ನಿ ಹೋಗೋಣ ಅಲ್ಲಿ.
ಕಡಿಮೆ ಒಂದು ಐದು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ.
ಇಲ್ಲಿಂದ. ಹಾಂ ಹಾಂ ಹಾಂ
ಒಂದು ಐದುನೂರು ಜನ ಯುವಕರು ಪ್ರತಿಯೊಂದು ಕೇರಿಯಲ್ಲಿ ಅವ್ರದ್ದಾಗಿರ್ತಕ್ಕಂಥ ಲೇಬಲ್ ಇರ್ತಕ್ಕಂಥ ಟೀ ಶರ್ಟ್ ಹಾಕೊಳ್ತಾರೆ.
ಹಾಂ ಹಾಂ ಹಾಂ
ಎಲ್ಲ ಟೀ ಶರ್ಟ್ ಹಾಕೊಂಡಾರ ಅಂತಂದ್ರೆ ಅವರೆಲ್ಲ ರಾಮನ ಪಲ್ಲಕ್ಕಿ ಓರೋರು ಅಂತಲೇ ನೀವು ಅರ್ಥ ಮಾಡ್ಕೋಬೇಕು.
ಓಕೆ. ಹಾಂ ಹಾಂ
ಒಂದೊಂದು ಕೇರಿಗೆ ಒಂದೊಂದು ರೀತಿಯ ಒಂದೊಂದು ಕಲರ್ ಟೀ ಶರ್ಟು.
ಹಾಂ ಹಾಂ
ಅವರು ಏನು ಮಾಡ್ತಾರೆ ಅಂತಂದರೆ ಅಲ್ಲೆಲ್ಲೆಲ್ಲೆಲ್ಲ ಗಾಡಿಗಳು ಬಿಟ್ಟಿರ್ತಾರೆ.
ಹಾಂ
ಮೊದಲಿಗೆ ಅಮ್ಮನ ಪಲ್ಲಕ್ಕಿ ಇಲ್ಲಿ ಬರ್ತಂದರೆ ಎರಡು ಕಿಲೋಮೀಟ್ರು ಮೂರು ಕಿಲೋಮೀಟ್ರ್ ಅಲ್ಲಿ ಆರು ತಮ್ಮ ಬೈಕ್ಗಳೆಲ್ಲ ಅಲ್ಲಿ ಅಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ.
ಹಾಂ
ಅಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಒಂದು ರೀತಿ ಕೋಕೊಡೋ ರೀತಿಯಲ್ಲಿ ಒಬ್ಬರಾದ್ಮೇಲೆ ಒಬ್ರು ಹಂಗೆ ಹೊತ್ಕೊಳ್ಳೋದು ಓಡೋಗೋದು.
ಹಾಂ ಹಾಂ ಹಾಂ
ಒಂದು ಕಣ್ಮುಚ್ಕೊಂಡು ತೆಗೆದ್ರೊಳಗೆ ಅಲ್ಲಿ ಅಲ್ಲಿ ನಾವು ನಾವು ಅವ್ರನ್ನ ಕಾರಿಂದ ಫಾಲೋ ಮಾಡೋಕ್ಕಾಗಲ್ಲ, ಬೈಕಿಂದ ಫಾಲೋ ಮಾಡೋಕ್ಕಾಗಲ್ಲ.
ಹಾಂ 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 ಹೌದು ಸರ್.
ಅಷ್ಟು ಹೌದು ಹೌದು ಅಷ್ಟು ಸ್ಪೀಡಾಗಿ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗೆ ಆರು ಒಂದು ನಾನು ಒಂದು ಏಳೆಂಟು ಮಂದಿ ಒತ್ತಿರ್ತಾರೆ ಪಲ್ಲಕ್ಕಿನ.
ಹಾಂ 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 ಹಾಂ
ಅಷ್ಟು ಸ್ಪೀಡಾಗಿ ಅದು ಅವರು ಆ ಗುಡ್ಡಕ್ಕೆ ಆ ಪಲ್ಲಕ್ಕಿ ತಗೊಂಡು ಹೋಗ್ತಕ್ಕಂಥದ್ದು, ಸೀದಾ ಅಲ್ಲಿ ಬೆಟ್ಟಕ್ಕೆ ಹೋಗ್ತಕ್ಕಂಥದ್ದು.
ಹಾಂ ಹಾಂ
ಅಲ್ಲಿ ಬೆಟ್ಟಕ್ಕೆ ಹೋದ ನಂತರ ಅಲ್ಲಿ ಚನ್ನಬಸವಣ್ಣ ಆ ಮೂರ್ತಿಯ ಅಕ್ಕಪಕ್ಕ ಕೂಡ್ತಕ್ಕಂಥದ್ದು.
ಹಾಂ
ಈಗ ಹೋಗೋಣ, ಅಲ್ಲಿ ಎಲ್ಲ ನಿಮಗೆ ನಾನು ತೋರಿಸ್ತೀನಿ.
ಹ್ಞೂ ಓಕೆ ಸರ್, ಓಕೆ ಓಕೆ ಹೋಗೋಣ ಹೋಗೋಣ.
ಹಾಂ, ಹೋಗೋಣ್ರಿ.
ಇದು ಬಂದ್ಬಿಟ್ಟು ವಾಲ್ಮೀಕಿ ಸರ್ಕಲ್ ನಿಯರ್ ಅಲ್ಲ ಸರ್ ನಿಮ್ಮದು?
ನಿಯರೆಸ್ಟ್ ಸರ್ ತಳವರಕೇರಿ ನಮ್ಮದು ಮ್ಯಾಸ್ಕೇರಿ ಅಲ್ಲಿದ್ದ ಆ ಕಡೆ ಮುಂದಕ್ಕೆ ಬರ್ತಾ ಬರುತ್ತೆ.
ಹ್ಞೂ ಹ್ಞೂ ಹಾಂ
ಇದು ವಾಲ್ಮೀಕಿ ಸರ್ಕಲ್ಲು. ಇಲ್ಲೆಲ್ಲ ಪವರ್ಫುಲ್ಲು.
ಅಂದರೆ ಇದು ತಳವರ್ಕೇರಿಗೆ ಹೋಗೋ ದೇವ ದೇವತೆಗೆ ಏನು ಸರ್?
ಇದು ದ್ವಾರ ಬಾಗಿಲಿದ್ದು ಆ ರಾಂಪುರ ದುರ್ಗಮ್ಮ ದೇವಿದ್ದು ಸರ್.
ರಾಂಪುರ ದುರ್ಗಮ್ಮ ದೇವಿ.
ಇದು ಗಡಿ.
ಹಾಂ
ಆಂಜನೇಯ ಸ್ಟ್ಯಾಚು ಇದೆಯಲ್ಲ, ಇದು ಎಲ್ಲ ಕೇರಿಗಳಿಗೆ ಗಡಿ.
ಹಾಂ ಹಾಂ ಇದು.
ಹೌದು, ಇದಕ್ಕೆ ಉಕ್ಕಡ ಅಂತ ಕರಿತಾ ಇದ್ರು.
ಹಾಂ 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 ಉಕ್ಕಡ.
ಉಕ್ಕಡ ಉಕ್ಕಡ ಅಂತಂತಂದರೆ ನೀವು ಯಾವುದೇ ಬುಕ್ದಲ್ಲಿ ನೀವು ರೆಫರ್ ಮಾಡಿದ್ರು ಕೂಡ ಅದು ಗಡಿ ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ.
ಉಕ್ಕಡ ಅಂದ್ರೆ ಏನು ಸರ್? ಹಾಂ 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 ಅದೇ
ಅಂದರೆ ಎಂಡು ಉಕ್ಕಡ. ಇಡೀ ಇಡೀ ಎಲ್ಲ ದೇವತೆಗಳ ಗಡಿಭಾಗ.
ಇದು.
ಎಲ್ಲ ದೇವತೆಗಳು ಬಂದ ಇಲ್ಲಿಂದ ಇಲ್ಲಿಂದ ಹೋಗ್ಬಿಡ್ತಾವೆ ಎಲ್ಲ ದೇವತೆಗಳು.
ಹಾಂ ಹಾಂ ಹಾಂ
ಆ ಆಂಜನೇಯ ಸ್ವಾಮಿ ಗುಡಿ ಇದೆಯಲ್ಲ, ಇಲ್ಲಿ ಬಂದ ಎಲ್ಲ ದೇವತೆಗಳನ್ನ ದೇವತೆಗಳು ಡೊಳ್ಳುಗಳ ಸಮೇತ ಎಲ್ಲ ದೇವತೆಗಳನ್ನ ದಸರಾದಲ್ಲಿ ತಂದು ಬಿಡ್ತಕ್ಕಂಥದ್ದು.
ಹಾಂ ಸರ್. ಹಾಂ ಹಾಂ
ಇಲ್ಲಿ ಇಲ್ಲಿವರೆಗೆ ಇಲ್ಲಿವರೆಗೆ ಬಂದು ಬಿಟ್ಟ ತಕ್ಷಣ ಅಲ್ಲಿ ಒಂದು ನಾಲ್ಕೈದು ಹುಡುಗರು ಅಲ್ಲಿ ಹಿಂದಿನಿಂದಲೇ ಅಲ್ಲಿ ಅಲ್ಲಿ ಅದು ಸ್ವಲ್ಪ ದೂರ ಇರ್ಬೇಕಾದ್ರೆ ಅಲ್ಲಿ ಅಲ್ಲಿಂದಲೇ ಓಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಹಿಂದೆ ಬಂದಿರ್ತಕ್ಕಂಥ ಹೆಣ್ಮಕ್ಳು ಮತ್ತು ಸೋಮನ ಪದ ಹೇಳ್ತಕ್ಕಂಥವ್ರು ಕಳಸ ಹಿಡ್ಕೊಂತ, ಎರಡು ಕಳಸ ಬೇಕೇ ಬೇಕು ಪ್ರತಿಯೊಂದು ದೇವ್ರ ಮುಂದೆ ಎರಡು ಕಳಸ.
ಹ್ಞೂ ಹಾಂ ಹ್ಞೂ
ಆ ಕಳಸ ಹೊರ್ತಕ್ಕಂಥವ್ರು ಡೊಳ್ಳು ಬಿಡ್ತಕ್ಕಂಥವ್ರು ಪಕ್ಕ ಸರ್ಕೊಂಡ್ಬಿಡ್ತಾರೆ.
ಹಾಂ ಹಾಂ ಹಾಂ
ಆ ಪಲ್ಲಕ್ಕಿ ತಗೊಂಡು ಪೂರ್ತಿ ಎಲ್ಲ ಹುಡುಗರು ಯುವಕರು ಓಡೇ ಬಿಡ್ತಾರೆ, ಸೀದಾ ಓಡೋಗ್ತಾರೆ.
ಇಲ್ಲಿದ್ದ.
ಓ ಎಲ್ಲಿಂದ ಓಡೋಗ್ತಾರೆ ಅಂದ್ರೆ ಸೀದಾ ದೊಡ್ಡ ಮಸೀದಿ ಮುಂದಲಿಂದ ಸೀದಾ ರೋಡ್ ಎಲ್ಲಿ ಬಾಲ ಟ್ಯಾಕ್ಸು, ಬಾಲ ಟ್ಯಾಕ್ಸ್ನಿಂದ ಒಂದು ಕಟ್ಟಾಗುತ್ತೆ ರೋಡು, ಅಲ್ಲಿ ಮುಂದೆ ನಮಗೆ ಆ ರೋಡ್ ಸಿಗುತ್ತೆ.
ಹಾಂ ಹಾಂ ಸರ್. ಹ್ಞೂ ಹಾಂ ಓಕೆ.
ಮತ್ತೆ ವಾಪಸ್ ಮತ್ತೆ ಈ ಎಲ್ಲ ಬಂಡಿ ಮುಡಿದು ಬಂದ ನಂತರ ಮತ್ತೆ ಇಲ್ಲೇ ಕುಂದಿರ್ತಾವ ಎಲ್ಲ ಇಲ್ಲೇ.
ಇಲ್ಲಿ ಬಂದ. ಹ್ಞೂ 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 ಹ್ಞೂ
ಯಾವ ದೇವತೆಗಳು ಕೂಡ ಮತ್ತೆ ಮುಂದಕ್ಕೆ ಹೋಗಲ್ಲ, ಮತ್ತೆ ನೀವು ಮುದಪ್ಪ ಗುಡಿ ತನಕ ನಾವು ಹೋಗಲ್ಲ, ಅಂದ್ರೆ ಒಂದು ಅರ್ಧ ಕಿಲೋಮೀಟರ್ ಮುಂದಕ್ಕೆ ಹೋಗಲ್ಲ, ಗಡಿ ಇಲ್ಲೇ ಬಂದು ಕುಂದ್ರಬೇಕು.
ಹಾಂ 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 ಹೋಗಲ್ಲ, ಇಲ್ಲಿ ಬಂದೇ ಕೂಡ್ಬೇಕು.
ಅವಾಗ ಮತ್ತೆ ಯಜಮಾನ್ರು ಯಾರೇ ಫಸ್ಟನ ಬರಲಿ ಸೆಕೆಂಡನ ಬರಲಿ ಯಾರೇ ಬರಲಿ ಇಲ್ಲೇ ಕುಂದ್ರಬೇಕು.
ಅವ್ರು ಯಾರೇ ಫಸ್ಟ್ ಫಸ್ಟ್ ಬಂದಿರಲಿ ಬಂದು ಇಲ್ಲೇ ಬಂದು. ಹ್ಞೂ
ಏಳು ಕೇರೆ ಪಲ್ಲಕ್ಕಿಗಳು ಇಲ್ಲಿ ಕುಂತ ನಂತರ ಅವಾಗ ಯಜಮಾನ್ರು ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ಅಲ್ಲಿ ಬಂದಿರತಕ್ಕಂಥ ಡೊಳ್ಳಿನ ತಂಡಗಳಿಗೆ, ಕೋಲಾಟ ತಂಡಕ್ಕೆ, ಮತ್ತು ಭಜನೆ ತಂಡದವರಿಗೆ, ಬಂಡಿ ಹತ್ತತಕ್ಕಂಥವ್ರಿಗೆ ಎಲ್ಲರಿಗೆ ಊಟದ ವ್ಯವಸ್ಥೆ ಎಲ್ಲ ಕೇರೆಗಳಲ್ಲಿ ಹುಗ್ಗಿ, ಅನ್ನ, ಸಾಂಬಾರು, ಬದನೆಕಾಯಿ ಆ ಎಲ್ಲರೂ ಎಲ್ಲರಿಗೂ ಊಟ ಮಾಡ್ಕೊಂಡು ಡೊಳ್ಳನ್ನ ರಾತ್ರಿ ಹತ್ತು ಗಂಟೆಗೆ ನಾವು ಅಲ್ಲಿಂದ ಹೊಡ್ಸ್ಕೊಂಬರ್ತೀವಿ ನಾವು ಕೇರೆಗಿದ್ದ.
ಹಾಂ ಹ್ಞೂ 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 ಹ್ಞೂ
ಅವ್ರು ಅಲ್ಲಿ ಪಂಚಾಯತಿ ಐತೆ, ಆ ಪಂಚಾಯತಿಯಲ್ಲೇ ಕುಂದ್ರ ಹೋಗ್ಬೇಕು ಅವರು, ಆ ಡೊಳ್ಳು ಬಿಕ್ಕೊಳ್ಳೋದು ಇತ್ಯಾದಿ.
ಹ್ಞೂ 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 ಓಕೆ ಓಕೆ.
ಅವನ್ನ ಅಲ್ಲಿಂದ ನಾವು ಫಸ್ಟ್ ಡೊಳ್ಳನ್ನು ಕರ್ಕೊಂಬರಕ್ಕೆ ನಮ್ಮ ಲಾರಿಗಳು ಕಳಿಸ್ತೀವಿ ನಾವು.
ಹಾಂ
ಲಾರಿಗಳ ಮೂಲಕ ಡೊಳ್ಳಿನ ತಂಡ ಇಲ್ಲಿ ಬಂದು ಆಗಮನ ಆಗ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈ ಇಲ್ಲಿರ್ತಕ್ಕಂಥ ಈಗ ಇಡೀ ಏಳು ಕೇರಿಗೆ ಡೊಳ್ಳು ಬಿಡ್ತಕ್ಕಂಥ ತಂಡಗಳು ಬೇರೆ ಬೇರೆ ಊರಿಂದ, ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಈಗ ಸೊನ್ನ, ಮೋರಿಗೇರಿ, ಮಲ್ಪನಗುಡಿ, ಕೊನ್ನಾಕ್ನಹಳ್ಳಿ, ಆಮೇಲೆ ಓಬಳಾಪುರ, ಹುಂಚೆಹುಟಿ, ಮತ್ತು
ಹಾಂ ಹಾಂ ಹ್ಞೂ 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 ಅಂದ್ರೆ ಅಡಗ್ಲಿ ಹತ್ರ ಬರ್ತಾವಲ್ಲ ಸರ್ ಸಣ್ಣ ಮುರುಗೇರಿ.
ಸೊನ್ನ ಮೋರಿಗೇರಿ ಅಲ್ಲಿ ಅಲ್ಲಿಂದ ಬರ್ತಾವ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಗರಬೊಮ್ಮನಹಳ್ಳಿ ಅಂತ ಹತ್ರ ಶೀಗೆಹಳ್ಳಿ ಅಲ್ಲಿಂದ ತಂಡಗಳು ಬರ್ತಾವ.
ಹಾಂ ಸರ್.
ಮತ್ತು ಆಮೇಲೆ ಓಬಳಾಪುರದಿಂದ, ಮತ್ತು ನಂದಿಬಂಡಿ, ಎಲ್ಲಿಂದ ನಾವು ಅವ್ರನ್ನ ಲಾರಿಗಳ ಮೂಲಕ ಕರ್ಕೊಂಬರ್ತೀವಿ ನಾವು.
ಹ್ಞೂ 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 ಹಾಂ ಹಾಂ
ಕರ್ಕೊಂಬಂದು ಮತ್ತೆ ಬೆಳಗ್ಗೆ ಹೋಗಿ ಮತ್ತೆ ನಾವು ಅವ್ರನ್ನ ಒಂಬತ್ತು ಗಂಟೆ ಮೇಲೆ ಮತ್ತೆ ಅವ್ರು ಬೆಳಗ್ಗೆ ನಾವು ನಮ್ಮ ಓಣಿಗಳಲ್ಲಿ ಟಿಫನ್ ಮಾಡಿಸಿ, ಉದಾಹರಣೆ ನೀವು ಇಡ್ಲಿ ವಡೆ ಮಾಡಿಸ್ಬೋದು, ನಾನು ಕೇರಳ ನಾನು ಉಪ್ಪಿಟ್ಟು ಕೇಸರಿ ಮಾಡಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಬೆಳಗ್ಗೆ ಟಿಫನ್ ಕೊಟ್ಟು ಊಟ ಕೊಟ್ಟು ಒಂದು ತಂಡ ಡೊಳ್ಳಿಗೆ ಫೇಮಸ್ ಆಗಿರ್ತಕ್ಕಂಥ ಡೊಳ್ಳಿನ ತಂಡಕ್ಕೆ ಐವತ್ತು ಸಾವಿರ ರೂಪಾಯಿ ರಾತ್ರಿಯಿಂದ ಬೆಳತನಕ ಅವರು ಡೊಳ್ಳು ಬಡಿಯೋದಕ್ಕೆ ನಾವು ಕೊಡ್ತಕ್ಕಂಥ ಸಂಭಾವನೆ ಐವತ್ತು ಸಾವಿರ.
ಹ್ಞೂ ಬಾ ಬಾ ಬಾ.
ಪ್ರತಿಯೊಂದು ಕೇರಿಯಲ್ಲಿ ಒಂದು ರಾತ್ರಿಯಿಂದ ಬೆಳತನಕ ಬೆಳಿತಾರೆ ಅವರು.
ಒಂದು ರಾತ್ರಿಗೆ ಹಾಂ
ಟೋಟಲ್ ಹೆಚ್ಚು ಕಡಿಮೆ ಏನೆಲ್ಲ ಅಂದ್ರೆ ಒಂದು ನಲ್ವತ್ತು ಮಂದಿ ಬಂದಿರ್ತಾರೆ. ದೇವತೆಗಳ ಮುಂದೆ ಬರ್ತಕ್ಕಂಥ ಡೊಳ್ಳುಗಳು ಹತ್ತು ಹತ್ತು ಡೊಳ್ಳಿಗೆ ಒಂದು ಡೊಳ್ಳಿಗೆ ನಾಲ್ಕು ಜನ, ಅಂದ್ರೆ ನಲವತ್ತು ಮಂದಿ ಬಂದಿರ್ತಾರೆ ಅವರು.
ಹಾಂ ಹಾಂ ಅವ್ರು ಒಂದೇ
ಒಂದು ಒಂದು ತಂಡಕ್ಕೆ ನಲವತ್ತು ಮಂದಿ.
ಹಾಂ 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 ಹೌದೌದು, ಆಗಲ್ಲ ಆಗಲ್ಲ.
ರಾತ್ರಿಂದ ನೀವು ಒಬ್ಬರೇ ಡೊಳ್ಳು ಬಿಡೋಕ್ಕಾಗಲ್ಲ, ನೀವು ಒಂದು ತಾಸು ಹಾಕೊಂಡ್ರೆ ನಿಮಗೆ ಅಷ್ಟು ಭಾಳ ಇದಾಗ್ಬಿಡುತ್ತೆ. ಮತ್ತು ರಾತ್ರಿ ಒಂದು ಗಂಟೆಗೆ ಅವರು ಪೂರ್ತಿ ಡೊಳ್ಳು ಬಡ್ದು ದಣದು ದಣದು ಸುಸ್ತಾಗಿರ್ತಾರೆ ಅಂತಂದೇಳಿ ಅಡ್ವಾನ್ಸ್ ಆಗಿ ನಾವು ಅಲ್ಲಿ ಹೋಟ್ಲುಗಳದಾವ ಮುದಿಯಪ್ಪ ಗುಡಿ ಹತ್ರ, ಅವರಿಗೆ ನಾವು ಬಿಫೋರಾಗಿ ಅವ್ರಿಗೆ ಅಲ್ಲೇ ಮಾಹಿತಿ ಕೊಟ್ಟಿರ್ತೀವಿ ನಾವು.
ಹೌದೌದು ಅವೆಲ್ಲ. ಹಾಂ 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 ಹಾಂ
ನೂರು ಪ್ಲೇಟು ಪೂರಿ ಬೇಕು, ನೂರು ಪ್ಲೇಟು ಮಿರ್ಚಿ ಬೇಕು.
ಹ್ಞೂ ಹಾಂ
ರಾತ್ರಿ ಅವಾಗ ನಾವು ಯಜಮಾನ್ರು ಎಲ್ಲ ಡೊಳ್ಳು ಕೋಲಾಟ ಭಜನೆ ತಂಡ ಕರ್ಕೊಂಬಂದು ಅವಾಗ ದೇವಿನ ಇದು ಹೊರ ಕುಂದ್ರಿಸಿ
ಹ್ಞೂ
ಎಲ್ಲ ರೆಡಿ ಮಾಡ್ಕೊಂಬಂದು ಆ ರೋಡ್ನಾಗ ಕುಂದ್ಸ್ಕೊಂಡು ಆ ರೋಡ್ನ ಮೂಲಕ ನಾವು ಒಂದೊಂದು ದೇವರು ಒಂದೊಂದು ಒಂದಾದ್ಮೇಲೆ ಒಂದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸ್ಟಾರ್ಟಿಂಗ್ ಫಸ್ಟು ಬಂದು ಕುಂತಿರ್ತಕ್ಕಂಥ ದೇವರು ಯಾರು ಅಂತಂದರೆ ಬಾಣದಕೇರಿ ನಿಜಲಿಂಗಮ್ಮ.
ಹಾಂ ಇಲ್ಲಿ ಹಾಂ ಹಾಂ
ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲ ಎಲ್ಲಿ ಈಗ ನಾವು ರಾತ್ರಿಯಿಂದ ಬೆಳತನಕ ರಾತ್ರಿಯಿಂದ ಬೆಳತನಕ ನಾವು ದೇವರುಗಳ್ನ ನಾವು ಕೇರಕ್ಕೆ ಕರ್ಕೊಳ್ಳೋ ವ್ಯವಸ್ಥೆಯಲ್ಲಿ ಫಸ್ಟ್ ಕೂಡ್ತಕ್ಕಂಥ ದೇವತೆ ಯಾರು ಅಂತಂದರೆ ಬಾಣದಕೆರೆ ನಿಜಲಿಂಗಮ್ಮ.
ಹಾಂ ಹಾಂ ಹ್ಞೂ
ನೆಕ್ಸ್ಟ್ ನಮ್ಮದು ಮ್ಯಾಸ್ಕೇರಿಯ ಹುಲಿಗಮ್ಮ ಕೊಂಗಮ್ಮ.
ಹ್ಞೂ
ಅದರಿಂದ ನೆಕ್ಸ್ಟು ತಳವರಕೇರಿ ರಾಂಪುರ ದುರ್ಗಮ್ಮ.
ಹ್ಞೂ
ಅದರಿಂದ ನೆಕ್ಸ್ಟು ಕುಕ್ಕಡಕೇರಿ ಜಲದುರ್ಗಮ್ಮ. ಅಂದರೆ ಈ ರೀತಿ ಮೊದಲಿಗೆ ಮೊದಲಿಗೆ ಪೂರ್ವಕಾಲದಲ್ಲಿ ಇದು ನಿರ್ಧಾರ ಆಗಿದೆ.
ಹಾಂ ನಾಲ್ಕೈದು ಸರ್ ಇನ್ನು. ಹ್ಞೂ ಹ್ಞೂ ಈ ರೀತಿ ಬಂದು
ಈಗ ಫಸ್ಟ್ ಇಲ್ಲಿ ಅಲ್ಲಿ ಬಾಣದಕೆರೆ ನಿಜಲಿಂಗಮ್ಮ ಕೂಡ್ತಾಳ. ಫಸ್ಟ್ ನಿಜಲಿಂಗಮ್ಮ ಬಾಣದಕೆರೆ ನಿಜಲಿಂಗಮ್ಮ ಕೂತಾಳ ಅಂತಂದರೆ ಫಸ್ಟ್ ಡೊಳ್ಳಿರುತ್ತೆ.
ಹ್ಞೂ
ಡೊಳ್ಳು ಆದಮೇಲೆ ಎರಡನೇದು ಕೋಲಾಟ, ಕೋಲಾಟ ಆದಮೇಲೆ ಭಜನೆ, ಭಜನೆ ಆದಮೇಲೆ ಅಮ್ಮನ ಪಲ್ಲಕ್ಕಿ.
ಹಾಂ ಹ್ಞೂ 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 ಹಂಗೆ
ಹಾಂ, ಈಗ ಅಲ್ಲಿ ಫಸ್ಟ್ ಬಾಣದಕೆರೆ ನಿಜಲಿಂಗಮ್ಮ ಕೂಡೋ ಜಾಗಕ್ಕೆ ಇಲ್ಲ, ನಾವು ಮ್ಯಾಸ್ಕೇರಿ ಹೋಗಿ ನಾವು ಹುಲಿಗಮ್ಮ ಕೊಂಗಮ್ಮನ ನಮ್ಮದೇ ಫಸ್ಟ್ ಇಲ್ಲ ತನ್ನಂಗಿಲ್ಲ.
ಅನ್ನಂಗಿಲ್ಲ. ಅದು ಪದ್ಧತಿ ಆಗಿನ ಕಾಲದಿಂದನೂ ಬಂದಿದೆ ಅದು,
ಪದ್ ಆಗಿನ ಕಾಲದಿಂದ ಬಂದಿರತಕ್ಕಂಥ ಪದ್ಧತಿಯ ಪ್ರಕಾರನೇ ನಡ್ಕೋಬೇಕು
ನಡ್ಕೋಬೇಕು. ಹ್ಞೂ ಹ್ಞೂ ಓಕೆ ಸರ್, ಓಕೆ ಸರ್.
ನೋಡ್ರೆ. ಇದರಲ್ಲಿ ಕೂಡ ಒಂದು ಕೇರಿ ಮತ್ತು ಇನ್ನೊಂದು ಕೇರಿ ಭಾಳ ಭಾಳ ಅನ್ಯೋನ್ಯತೆ. ಇಲ್ಲಿ ಜಗಳ ತಂಟೆ ಇತ್ಯಾದಿ ಯಾವ ಇಲ್ಲಿವರೆಗೆ ಇತಿಹಾಸದಲ್ಲಿ ಯಾವ ಆಗಿಲ್ಲ,
ಹಾಂ ಹಾಂ ಯಾವ ಯಾವುದಿಲ್ಲ. ಹಬ್ಬ ಬಂದ್ಬಿಟ್ಟು ಹೊಂದಾಣಿಕೆಯಿಂದನ.
ಎಲ್ಲ ಹೊಂದಾಣಿಕೆಯಿಂದನೇ ಮಾಡಬೇಕು.
ಹಾಂ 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 ಸರ್.
ಅಲ್ಲಿಂದ ಬಂದ್ರೆ ಇಲ್ಲಿ ಇಲ್ಲಿ ಬರ್ಸತ್ತಾರ.
ಹಾಂ ಸರ್.
ಇಲ್ಲಿ ನೋಡ್ಬೇಕು ನೀವು, ಒಂದು ಪಲ್ಲಕ್ಕಿಯಿಂದ ಒಂದು ಐದುನೂರು ಮಂದಿ ಯುವಕರು ಹುಡುಗರು ಇದೇ ಸೀದಾ ಹೆಂಗೆ ಬಂದು ಇದ್ರ ಹೋಗ ಇದ್ರ ಹೋಗ್ಕೊಂತಾರ.
ಹಾಂ ಈ ರೋಡ್ನಲ್ಲಿ ಇಲ್ಲಿ ಹಾಂ ಇಲ್ಲಿ ಹೋಗ್ಕೊಂಡು
ಹ್ಞೂ ಸೀದಾ ನಾಗನಹಳ್ಳಿ ದಾರಿಗೆ ಹೋಗಿ ಈಗ ಧರ್ಮಗುಡ್ಡಕ್ಕೆ ಹೋಗುತ್ತೆ,
ಹಾಂ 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 ಅಂದ್ರೆ ವಾಕ್ ವಾಕ್ವೇ ಅದು, ಕಾರ್ ಹೋಗಲ್ಲ.
ಕಾರ್ ಹೋಗಲ್ಲ.
ಹಾಂ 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 ಹಾಂ
ನೋಡಿ ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಎಲ್ಲ ಯಜಮಾನ್ರು ಅವರು ಮತ್ತೆ ಇಲ್ಲಿ ಬಂದು ಬೈಕ್ನಾಗ ಕಾರ್ನಾಗ ಹೋಗಿರ್ತಾರಲ್ಲ, ಫಸ್ಟ್ ಸೀದಾ ಬರೋರ ಅಮ್ಮನ ಜೊತೆಗೆ ಬರ್ತಕ್ಕಂಥ ಹುಡುಗರು ಅಂದ್ರೆ ಅಮ್ಮನ ಪಲ್ಲಕ್ಕಿ ಓರೋರು.
ಹಾಂ ಸರ್. ಹಾಂ ಸರ್. ಹಾಂ
ಮತ್ತು ನಾವು ಅಮ್ಮನ ಪಲ್ಲಕ್ಕಿ ನಾವು ಅಷ್ಟು ಸ್ಪೀಡಾಗಿ ಓಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ.
ಓಡೋದಾಗಲ್ಲ. ಹೌದು ಹೌದು ಹೌದು.
ನಾವು ಬಂದು ಬೈಕ್ ತಗೊಂಡ್ಬಿಡ್ತೀವಿ ನಾವು, ಅದು ನಾವು ಕಾರ್ ತಗೊಳ್ಳಲ್ಲ.
ಹಾಂ ಹಾಂ ಸರ್.
ಕಾರಣ ಏನಂತಂದ್ರೆ ಅಲ್ಲಿ ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿರ್ತಾರೆ ಅಲ್ಲಿ. ಜಾತ್ ಆವತ್ತಿನ ಜನ ಜಾತ್ರೆ ನಡೆಯುತ್ತೆ ಅಲ್ಲಿ.
ಅವತ್ತಿನ ದಿನ ಪಾಪ.
ಆ ಜಾತ್ರೆಗೆ ಒಂದು ಐದುನೂರು ಬಂಡಿ, ಒಂದು ಐದುನೂರು ಕಾರುಗಳು, ಒಂದು ಹತ್ತು ಒಂದು ಏಳು ಅಲ್ಲ ಒಂದು ಐದಾರು ಸಾವಿರ ಬೈಕ್ಗಳು.
ಹಾಂ ಹಾಂ ಸರ್. ಪಾಪ.
ದೊಡ್ಡ ಜಾತ್ರೆ ಅದು.
ಹಾಂ ಸರ್.
ರಾ ಅಲ್ಲಿ ಅಲ್ಲಿ ಒಂದು ಮೂರು ದಿನಗಟ್ಟಲೆ ಜಾತ್ರೆ ನಡಿತೈತಿ.
ಹಾಂ.
ಅಲ್ಲೇ ನೋಡ್ಬೇಕು ನೀವು, ಅಲ್ಲೇ ಅಲ್ಲೇ ಕೋಲಾಟ ತಂಡಗಳು ನೋಡ್ಬೇಕು ನೀವು. ಅಲ್ಲಿ ಹೋಟೆಲ್ಗಳು ಮತ್ತು ಅಲ್ಲಿ ಏನು ಆ ಪೊಲೀಸ್ ವ್ಯವಸ್ಥೆ ಅಂತೂ ಅತ್ಯಂತ ಕಠಿಣ.
ಹ್ಞೂ.
ನಿಮ್ಮನ್ನು ಬಿಡಲ್ಲ, ಮುಂದಕ್ಕೆ ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಹೌದಾ ಸರ್?
ಮಳೆ ಬಂದ ರಾಡ್ ಇರ್ಲಿ ಹಂಗೆ ಓಡೋಕೆ ತಿಳ್ಕೊಂಬಿಡ್ರಿ ನೀವು.
ಇದು
ಇದ್ರ ಅದ್ರೊಳಗೆ ಓಡೋಕೆ ನೋಡ್ರಿ.
ಇದ್ರಾಗ ಸರ್? ಹಾಂ ಹಾಂ. ಅಂದ್ರೆ ಇದ್ರಾಗ ಬೈಕ್ ಸಹಿತ ಹೋಗಲ್ಲ ಸರ್ ಅಲ್ಲಿ ಆ ರೂಟ್ನಾಗ?
ಬೈಕ್ ಹೋಗುತ್ತೆ ಹೋಗುತ್ತೆ.
ಬೈಕ್ ಹೋಗುತ್ತಾ, ಬಟ್ ಕಾರ್ ಹೋಗಲ್ಲ.
ಆ ಮತ್ತು ಅಯ್ಯ ಬೈ ಬೈಕ್ ತಗೊಂಡು ಹೋಗ್ಬಿಡ್ತಾರೆ ಹಂಗೆ ಹಿಂದೆ ಓಡಾಡ್ತಾವ, ಬೈಕ್ ಹಿಂದೆ ಇರ್ತಾವ ಹಂಗೆ ಅಮ್ಮನಿಂದೆ ಪಲ್ಲಕ್ಕಿನಿಂದೆ ಒಬ್ರದ್ಮೇಲೆ ಒಬ್ರು ಹಂಗೆ.
ಹಾಂ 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 ಸರ್.
ಅಯ್ಯ ನೋಡ್ಬೇಕು ನೀವು ಅದನ್ನು.
ಹಾಂ ಹಾಂ ಹಾಂ.
ಆಯುಧ ಪೂಜೆಯ ದಿನ ಇಲ್ಲಿ ಈಗ ಧರ್ಮ ಧರ್ಮದ ಗುಡ್ಡಕ್ಕೆ ಅಕ್ಟೋಬರ್ ಒಂದು, ಅಕ್ಟೋಬರ್ ಒಂದು ಹೊಸಪೇಟೆದ್ದು ದಸರಾ, ಅಕ್ಟೋಬರ್ ಎರಡು ಮೈಸೂರು ದಸರಾ.
ಎಲ್ಲಿ? ಧರ್ಮದ ಗುಡ್ಡ. ಹಾಂ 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 ಸರ್.
ನೋಡಿ ಇದೇ ರೋಡಿಗೆ
ಅಕ್ಟೋಬರ್ ಒಂದು ಹೊಸಪೇಟೆ ದಸರಾ, ಅಕ್ಟೋಬರ್ ಎರಡು ಅಂದ್ರೆ ಇಲ್ಲಿ ಆಗಿ ಮಾರನೇ ದಿನ
ಹೊಸಪೇಟೆ ದಸರಾ, ಅಕ್ಟೋಬರ್ ಎರಡು ಮೈಸೂರು ದಸರಾ, ಮಾರನೇ ದಿನ ವಿಜಯದಶಮಿ ದಿನ ಅಲ್ಲಿ, ಇಲ್ಲಿ ಆಯುಧ ಪೂಜೆ ದಿನ ಇಲ್ಲಿ.
ಸರ್. ನಮ್ದು ಇವಾಗ ಪ್ರಶ್ನೆ ಏನಂದ್ರೆ ಸರ್, ಇವಾಗ ಮ ದಸರಾ ಅಂತಂದೇಳಿ ಸೃಷ್ಟಿಯಾಗಿದ್ದೆ ಮೊದಲು ಇಲ್ಲೇನಾ ಅಥವಾ ಏನು ಮೈಸೂರಿನಲ್ಲೇ?
ಹ್ಞೂ
ನೀವು ಅಧ್ಯಯನ ಮಾಡಿದ?
ಇಲ್ಲ ಅಲ್ಲ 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 ಫಸ್ಟು ಈಗ ಮೈಸೂರು ಚಾಮುಂಡೇಶ್ವರಿ ಕೂಡ್ತಕ್ಕಂಥ ಏನು ಅದಿದೆಯಲ್ಲ ಅಂಬಾರಿ, ಆನೆ ಮೇಲೆ ಇಟ್ಟಿರ್ತಾರಲ್ಲ ಅಂಬಾರಿ, ಆ ಅಂಬಾರಿಗೆ ಕಾರಣಕರ್ತರೇ ಗಂಡುಗಲಿ ಕುಮಾರರಾಮ.
ಹಾಂ ಹಾಂ ಹಾಂ. ಅಂಬಾರಿ. ಹೌದು ಹೌದು ಹೌದು.
ಕುಮ್ಮಟ ದುರ್ಗದ ಅರಸರೇ ಅದನ್ನು ನಿರ್ಮಾಣ ಮಾಡಿದ್ದು. ಅದ್ರ ಬಗ್ಗೆ ನನ್ನ ಹತ್ರ ಒಂದು ಆರ್ಟಿಕಲ್ ಇದೆ.
ಹಾಂ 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 ಹಾಂ
ಕುಮ್ಮಟ ದುರ್ಗದ ಅರಸರು ಅದನ್ನು ನಿರ್ಮಾಣ ಮಾಡಿದ್ದು.
ಹಾಂ
ಫಸ್ಟಿಗೆ ಮೈಸೂರು ದಸರಾ, ಅದಾದ ನಂತರ ಮೈಸೂರು ದಸರಾ ಪ್ರಾರಂಭ ಆಗಿದ್ದೇ ವಿಜಯನಗರ ಪೀರಿಯಡು.
ಹಾಂ ಹಾಂ ಹಾಂ.
ವಿಜೃಂಭಣೆಯಿಂದ ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕೂಡಿರ್ತಕ್ಕಂಥ
ದಸರಾ.
ದಸರಾ ಹಬ್ಬ.
ಹಾಂ ಹಾಂ.
ಈಗ ನೋಡ್ರಿ, ಈಗ ಮಾರ್ನಮಿ ಅಂತ ಕರಿತೀವಿ ನಾವು ಇದಕ್ಕೆ. ಆಡು ಭಾಷೆಯಲ್ಲಿ ನಮ್ಮ ರೈತಾಪಿ ಜನರು ಕರಿತಕ್ಕಂಥ ನಾವು ನೀವು ದಸರಾ ಅಂತ ಕರಿತೀವಿ, ಆಯುಧ ಪೂಜೆ ಅಂತ ಕರಿತೀವಿ, ವಿಜಯದಶಮಿ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ರೈತಾಪಿ ಜನ ಕರೆಯೋದು ಏನು ಗೊತ್ತ ಇದಕ್ಕೆ ಹೆಸರು?
ಹ್ಞೂ
ಮಾರ್ನಮಿ. ಮಾರ್ನಮಿ ಅಂತ ಹೆಸರು ಯಾಕೆ ಬಂತು? ಮಾರ್ನಮಿ ಅಂತ ಹೆಸರು ಇಲ್ಲಿ ಮಾರ್ನಮಿ ಅಂತ ಯಾಕೆ ಇವರು ಪ್ರಸ್ತಾಪ ಮಾಡ್ತಾರೆ ರೈತರು?
ಹ್ಞೂ
ಮಾರ್ನಮಿ ಅಂದ್ರೆ ಏನು?
ಹ್ಞೂ.
ದಸರಾ ಅನ್ನೋದು ಕೇಳಿವಿ ನಾವು, ಹಾಂ, ಆಯುಧ ಪೂಜೆ ಅನ್ನೋದು ಕೇಳಿವಿ, ವಿಜಯದಶಮಿ ಅನ್ನೋದು ಕೇಳಿವಿ.
ಹಾಂ. ಹೌದು ಹೌದು.
ಮಾರ್ನಮಿ ಅಂದ್ರೆ ಏನು? ಮಹಾನವಮಿ ದಿಬ್ಬ. ವಿಜಯನಗರ ಸಾಮ್ ಆ ವಿಜಯನಗರ ಸಾಮ್ರಾಜ್ಯದ ಅರಸರು ದಸರಾ ಎಲ್ಲಿ ಮಾಡ್ತಿದ್ರು ಅಂತಂದ್ರೆ ಮಹಾನವಮಿ ದಿಬ್ಬ, ದಿಬ್ಬದ ಮೇಲೆ ಆ ದಸರಾ ಹಬ್ಬ ಆಚರಣೆ.
ಅಂದರೆ ವಿಜಯನಗರ ದಿಬ್ಬದ ಮೇಲೆ ಆ ದಸರಾ ಹಬ್ಬ ಆಚರಣೆ ಮಾಡೋದು.
ಅಲ್ಲಿ ಶ್ರೀಕೃಷ್ಣ ದೇವರಾಯ ಅರಸರು ಕೂಡ್ತಾ ಇದ್ರು, ಅವ್ರ ಮುಂದೆ ಎಲ್ಲ ಕಲಾ ತಂಡಗಳು ಹೋಗ್ತಾ ಇದ್ವು.
ಓಕೆ. ಅವ್ರವ್ರ ಧರ್
ಅತ್ಯಂತ ವಿಜೃಂಭಣೆಯಿಂದ ಶ್ರೀಮಂತ ಭರಿತವಾಗಿ ಅವರು ಅಲ್ಲಿ ದಸರಾ ಹಬ್ಬ ಮಾಡ್ತಾ ಇದ್ರು.
ಹಾಂ
ಚೀನಾದ ಯು ಎನ್ ಸಂಘ
ಹಾಂ
ಅವನ ದಸರಾದ ಬಗ್ಗೆ ಉಲ್ಲೇಖ ಕೊಟ್ಟಾನ. ನನ್ನ ನನ್ನ ಕಣ್ಣು ನನಗೆ ಸೋತೋಗಿವೆ ಇದಕ್ಕಂತಂದೇಳಿ. ಇಂಥ ವರ್ಣನ ವರ್ಣಭರಿತವಾಗಿರ್ತಕ್ಕಂಥ ಈ ಒಂದು ದಸರಾ ಹಬ್ಬವನ್ನು ನನ್ನ ಜೀವನದಲ್ಲಿ ನಾನು ನಾನು ಎಲ್ಲಿ ನೋಡೋಕೆ ಸಾಧ್ಯ ಇಲ್ಲ ಅಂತಂದೇಳಿ ತನ್ನ ಒಂದು ಬುಕ್ಕದಲ್ಲಿ ಅವನು ದಾಖಲೆ ಮಾಡ್ಯಾನ.
ಹೌದಾ ಸರ್?
ಹೌದು ಸರ್.
ಹ್ಞೂ ಹ್ಞೂ ಹ್ಞೂ
ಮಹಾರಾಣಿ ನೋಡ್ರಿ, ನೀವು ಯಾರನ್ನ ಹೆಣ್ಮಕ್ಳಿಗೆ ಸೊಬ್ಬರ ಪದ ಆತಾರಲ್ಲ,
ಮಾರ್ನಮಿ. ಹ್ಞೂ
ಅಮ್ಮ ಕೇಳ್ರಲ್ಲ, ಅಮ್ಮ ದಸರಾ ಹಬ್ಬ ಯಾವಾಗ ಐತಮ್ಮ ಅಂದ್ರೆ ಮಾರ್ನೆಮೆ, ಏ ತಮ್ಮ ಮಾರ್ನೆಮೆ ಒಂದು ಕೈ ತಪ್ಪ ಅಂತಾರ.
ಆ ಪದ ಯೂಸ್ ಮಾಡ್ತಾರೆ ಸರ್. ಹೌದು ಹೌದು, ಮಾರ್ನಮಿ. ಹೌದು ಹೌದು, ಗೊತ್ತಾಗಲ್ಲ.
ಆಯ್ತು ಪೂಜೆ ಅಂದ್ರೆ ಗೊತ್ತಾಗಲ್ಲ ಅವರಿಗೆ, ವಿಜಯದಶಮಿ ಅಂದ್ರೆ ಗೊತ್ತಾಗಲ್ಲ.
ಹೌದು, ಗೊತ್ತಾಗಲ್ಲ. ಮೈಸೂರು ಕಡೆಗೆ ಹೋದಂದ್ರೆ ಈ ಪದಗಳು ಯೂಸ್ ಮಾಡ್ತಾರ, ಬಟ್ ಇಲ್ಲಿ ನಮ್ಮ ಕಡೆಗೆ ಬಂದ್ಬಿಟ್ಟು ಮಾರ್ನಮಿ ಅಂತಂದ್ರೆ.
ಸೊ ನೀವು ರೈತರ, ನೀವು ಇವೆಲ್ಲ ಇವು ನೋಡ್ರಿ, ಇವೆಲ್ಲ ರೈತಪ್ಪಿ
ಹಾಂ ಸರ್,
ನಾಗನಹಳ್ಳಿದು ನಾಗನಹಳ್ಳಿದು.
ಇದು ನಾಗಣ್ಣ ಏನು ಸರ್? ಹ್ಞೂ ಹ್ಞೂ
ಬಂದು ಚಲೋ ಆಯ್ತು ಬಿಡ್ರಿ. ನೀವು ಮೊನ್ನೆ ಫೋನ್ ಮಾಡಿದ್ರೆ ನಾನು ಅವು ನಾ ಬೇರೆ ಕಡೆ ಇದ್ದೆ, ಅದಕ್ಕೆ ಅವರು ಯಜಮಾನ್ರು ಅದಾರ, ಸ್ವಲ್ಪ ಅವ್ರನ್ನ ವಿಚಾರ ಮಾಡಿರಿ, ಅವ್ರಿಗೆ ಇರ್ತೈತೆ ಅಂದೆ.
ಹಾಂ ಹ್ಞೂ ಹ್ಞೂ ಏ ಇಲ್ಲ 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 ಇಲ್ಲ, ನಾವು ಪ್ರತಿ ಬಾರಿ ಬಂದ್ರು ನಿಮ್ಮನ್ನೇ ಕರ್ಕೊಂಡು ಹೋಗೋದು.
ಅವ್ರಿಗೆ ಏನಂತ
ಒಂದು ಐದು ಸಾವಿರ ಗಾಡಿ ಏನಪ್ಪ ಜಾಸ್ತಿ ಸರ್.
ಹ್ಞೂ ಏ ಜಾಸ್ತಿನೇ ಇರ್ತದೆ,
ಇಲ್ಲಿ ಬಿಟ್ಬಿಡ್ತಾರ, ಒಳಗಡೆ ಬಿಡಲ್ಲ. ಇಲ್ಲಿ ಪೊಲೀಸ್ ಸ್ಟಾಪು,
ಹಾಂ ಸರ್.
ಸ್ಟಾಪ್ ಮಾಡಿಬಿಡ್ತಾರೆ.
ಇಲ್ಲಿ ಅರ್ಧ ಪೊಲೀಸರು ಕಂಟ್ರೋಲ್ ಮಾಡಕ್ಕೆ ಟ್ರೈ ಮಾಡ್ತಾರ,
ಹಾಂ
ಹೌದು,
ಇನ್ನು ಅರ್ಧ ಅಲ್ಲಿ ಮುಂದೆ ಕಂಟ್ರೋಲ್ ಮಾಡ್ತಾರೆ. ತೋರಿಸ್ತೀನಿ ಬರ್ರಿ. ಅದು ಮಾಡ್ರೆ ಈಗ ಆನಂದ್ ಸಿಂಗ್ ಅವ್ರ ಮಗ ಸಿದ್ಧಾರ್ಥ್ ಸಿಂಗ್ ಕೊಟ್ಟದ್ದು ಇಪ್ಪತ್ತೊಂದು ಕೆ ಜಿ ಬೆಳ್ಳಿ, ಕರೆಕ್ಟಾ?
ಹಾಂ ಕೊಟ್ಟಿದ್ದು ಕರೆವು ಏ ಇಪ್ಪತ್ತೊಂದು ಕೆ ಜಿ ಅದು ಎಷ್ಟು ಗೊತ್ತಿಲ್ಲ, ಒಟ್ಟು ಇಪ್ಪತ್ತು ನಾಲ್ಕು ಇಪ್ಪತ್ತೆರಡು ಕೆ ಜಿ ಎಷ್ಟು ಕೊಟ್ಟಾನ ಅದು.
ಎಷ್ಟು ಇಪ್ಪತ್ತೊಂದು ಕೆ ಜಿನಾ? ಹಾಂ ಬಸ್ಟ್ ಅಲ್ಲ, ನನಗೆ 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 ಗೊತ್ತೈತೆ ನನಗೆ ಸರ.
ನಮ್ಮ ಗೌಡ್ರನ್ನ ಕೇಳಿಬಿಡೋಣ, ಕೊಟ್ಟು
ಇದು ಈಶ್ವರ ದೇವಸ್ಥಾನ, ವಿಜಯನಗರ ಪೀರಿಯಡ್.
ಹಾಂ ಹಾಂ ಹೌದಾ ಸರ್?
ವಿಜಯನಗರ ಪೀರಿಯಡ್
ಹಾಂ ಬರ್ತಾನ, ಓ ಬರ್ರಿ, ಸೂಪರ್ ದೇವಸ್ಥಾನ.
ಹಾಂ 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 ಹಾಂ
ದೊಡ್ಡ ಗೋಪುರ ಇತ್ತು ರೀ, ಬಿದ್ದು ಬಿಡ್ತದ.
ಹೌದು,
ಹ್ಞೂ
ಇದೇ ಧರ್ಮದ ಗುಡ್ಡ.
ಯಾವುದು ಸರ್? ಇಲ್ಲಿ ಮೇಲೆ
ಈಗ
ಅಲ್ಲಿ ಮುಂದ್ಗಡೆ ಕಾಣೋದು.
ಐತಲ್ಲ,
ಈಗ ಹೋಗ್ತಾ ಇದೀವಿ ನಾವೀಗ.
ಹ್ಞೂ
ಲೆಫ್ಟ್ ಸೈಡ್ ಐತಲ್ಲ ಅದಾ ಸರ್?
ಅಲ್ಲೆಲ್ಲ ಮುಂದೆ ಮುಂದೆ ಕಾಣುತ್ತೆ ಬರ್ರಿ, ನೋಡೋದು ನೀವು, ಅದ್ಭುತ.
ಮುಂದೆ ಅಲ್ಲಿ ಕಲ್ಯಾಣ ಮಂಟಪ ಕಾಣುತ್ತೆ ನೋಡ್ರಿ, ಅದು ಅಲ್ಲಿ ಬಿಲ್ಡಿಂಗ್ ಕಾಣುತ್ತಲ್ಲ,
ಹಾಂ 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 ಹಾಂ
ಎದುರು ಕಾಣುತ್ತಲ್ಲ ಅದೇ ಬಿಲ್ಡ್ ಅದೇ
ಅದು ಸರ್ಕಾರ ಗೌರ್ಮೆಂಟು ಪ್ರವಾಸೋದ್ಯಮ ಇಲಾಖೆಯಿಂದ ಆಯ್ತದು.
ಅಲ್ಲ. ಈಗ ಆಯ್ತು ಬಿಡಿ. ಈಗ ಇವು ಏನಂದ್ರೆ ಈಗ ಮತ್ತೆ ಈ ಮನೆಗಳು ಹಾಕಿ ಬಿಟ್ರಲ್ಲ ಇವ್ರು ಈಗ.
ಈಗ ಇವ್ರು ಏನು ಮಾಡಿದ್ರು, ಹೋರಾಟ ಮಾಡ್ತಾ ಇದಾರೆ ಅವರು.
ನೋಡ್ರಿ ಅಲ್ಲಿ ಗುಡ್ಡ, ನೋಡ್ರಿ ಅಲ್ಲಿ ಗುಡ್ಡ,
ಯಾರು ಆ ಗುಡ್ಡದ, ಹಾಂ
ಹಾಂ ಹಾಂ ಇದೆಲ್ಲ ಧರ್ಮದ ಗುಡ್ಡ ಸರ್?
ಧರ್ಮದ ಗುಡ್ಡ ಇದೆ, ಧರ್ಮದ ಗುಡ್ಡ
ಹಾಂ ಹಾಂ
ಅದೇ ಧರ್ಮದ ಗುಡ್ಡ. ಅದು ಏನಾಗುತ್ತೆ, ಹಿಂಗೆ ಹೋಗಿ ಕ್ರಾಸ್ ಆಗಿ ಹಿಂಗೆ ಹೋಗ್ತೈತಿ, Hampi ಸೇರೈತಿ ಇದು.
ಹಾಂ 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 ಹಾಂ
ಅದು ಏನಾಗ್ಬಿಡುತ್ತೆ ಅಂದ್ರೆ ಒಳಗಡೆ ಬವರ್ ಐತಂತ್ರಿ ಅದು
ಹಾಂ
ಸರ್. ಇಲ್ಲಿ ಅಂಡರ್ಗ್ರೌಂಡ್ ಇದೆ.
ಹಂಪಿವರೆಗೆ.
ಹಾಂ
ಅಣ್ಣವ್ರು ಹೇಳಿದ ಪ್ರಕಾರ ಈಗ ಚನ್ನಬಸವೇಶ್ವರನ ಗುಡಿ ಇದೆ ಅಲ್ಲ, ಆ ಅಲ್ಲಿ ಅಲ್ಲಿ ನಾವು ಒಳಗಡೆ ಗವಿಯಲ್ಲಿ ಹೋದರೆ ನಾವು Hampi ಯಲ್ಲಿ ತೇಲ್ತೀವಿ ನಾವು.
ಹಾಂ ಹ್ಞೂ ಹೌದಾ ಸರ್?
ಹಾಂ
ಹೌದು. ಕಾರಣ ಏನಂತಂದರೆ ಆಗಿನ ಕಾಲದಲ್ಲಿ ಯುದ್ಧ ಬಿದ್ದಾಗ ರಾಣಿ ಮತ್ತು ರಾಜನ ಪರಿವಾರದವರು ತಪ್ಪಿಸ್ಕೋಬೇಕಂತಂದರೆ ಈ ರೀತಿ
ರಾಜ ಮಹಾರಾಜರು ಗೈ ಒಳಗೆ ಹಾಂ
ಮಾರ್ಗಗಳು.
ಅಂಡರ್ಗ್ರೌಂಡು, ಈ ರೀತಿ ಆವಾಗಿನ ಕಾಲದಲ್ಲಿ ಗವಿಯ ರೀತಿಯಲ್ಲಿ ಸುರಂಗ
ಹ್ಞೂ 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 ಸುರಂಗ ಮಾರ್ಗಗಳು.
ಸುರಂಗ ಮಾರ್ಗಗಳು, ಹಾಂ ಸುರಂಗ ಮಾರ್ಗಗಳು
ಮಾರ್ಗ ನೀವು ನೋಡ್ಬೋದು, ನೀವು ಬೇಕಾದ್ರೆ ನೀವು ಹೋಗಿ ನೀವು ಪರೀಕ್ಷೆ ಮಾಡ್ಬೋದು ನೀವು.
ಹ್ಞೂ ಹ್ಞೂ ಹೌದಾ ಸರ್?
ಬರ್ರಿ ನೋಡಂತ ಎಲ್ಲ ಗೊತ್ತಾಗುತ್ತೆ.
ಹ್ಞೂ ಈ ರೀತಿ ಸುರಂಗ ಮಾರ್ಗಗಳು Hampi ಯಲ್ಲಿ ಒಂದು ಮೂರ್ನಾಲ್ಕು ನಮಗೆ ಪ್ರತ್ಯಕ್ಷ ಆಗ್ತಾವೆ ನಮಗೆ.
ಹ್ಞೂ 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 ಇವಾಗ ಅಲ್ಲಿಗೆ ಹೋಗ್ಬೇಕೇನು ಸರ್ ನಾವು ಧರ್ಮದ ಗುಡ್ಡ?
ಅಲ್ಲಿಗೆ ಹೋಗ್ಬೇಕು ನಾವೀಗ.
ಅಲ್ಲಿಗೆ ಹೋಗ್ಬೇಕು.
ಅಲ್ಲ ಅದು ಮಾಡ್ರೆ
ಹ್ಞೂ
ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ಜಾಗ ಇದು. ಧರ್ಮದ ಗುಡ್ಡ ಅಂದರೆ ಧರ್ಮ, ನಿಜವಾದ ಧರ್ಮ ಅಂತಂದಂದರೆ ಎಲ್ಲ ರೀತಿಯಿಂದನೂ.
ಧರ್ಮ ರಕ್ಷಣೆಗೋಸ್ಕರ.
ಪಾಂಡವರು ವಾಸ ಮಾಡುವ ಸ್ಥಳ ಅಲ್ಲ ಅದು.
ಹೌದು, ಪಾಂಡವರು ವಾಸ ಮಾಡಿ ಇಲ್ಲಿ ಈ ಬ ಇದೇ ಬನ್ನಿ ಮರದಲ್ಲಿ ಅವರು ತಮ್ಮ ಸಶಸ್ತ್ರಗಳನ್ನ ವನವಾಸಕ್ಕೆ ಹೋಗ್ಬೇಕಾದ್ರೆ
ಬನ್ನಿ ಮುರಿದು ಶಸ್ತ್ರಾಸ್ತ್ರಗಳನ್ನ ಇಟ್ಟು ಇಲ್ಲಿಟ್ಟೋಗಿದ್ರು
ಎಲ್ಲಿ ಸರ್?
ಈ ಇದೇ ಬನ್ನಿ ಮರದ ಇದೇ ಬನ್ನಿ ಮರ ಬನ್ನಿ ಬೆಳೆದು ಇಲ್ಲೇ.
ಮರದಲ್ಲಿ.
ಕನ್ನಡ ಮಣ್ಣನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.